ಇದು ಏನು ಅಂದ್ರೆ ನ್ಯಾಚುರಲ್ ಕಲರಿಂಗ್ ಏಜೆಂಟ್ ಅಂತ ಹೇಳಿ ಇದನ್ನ ಲಿಪ್ಸ್ಟಿಕ್ ಗಿಡ ಅಂತ ಕೂಡ ಕರಿತೀವಿ. ನಮ್ಮ ತೋಟಕ್ಕೆ ಬಂದವ್ರಿಗೆಲ್ಲ ಒಂದು ಸೆಂಟರ್ ಪಾಯಿಂಟ್ ಆಫ್ ಅಟ್ರಾಕ್ಷನ್ ಇದು ಗಿಡ. ಒಳ್ಳೆ ಕಲರ್ ಬರುತ್ತೆ, ಎಲ್ರಿಗೂ ಆಶ್ಚರ್ಯ ನ್ಯಾಚುರಲ್ ಆಗಿ ಈ ತರ ಕಲರ್ ಬರುತ್ತಾ ಅಂತ ಹೇಳಿ. ನೋಡಿ ಕಲರು, ಹಣೆಗೆ ನಾವು ಬಟ್ ಬದಲು ಇದನ್ನೇ ಇಟ್ಕೋಬಹುದು, ಮತ್ತೆ ಲಿಪ್ಸ್ಟಿಕ್ ತರ ನಾವು ತುಟಿಗಳಿಗೆ ಹಚ್ಕೋಬಹುದು. ಮತ್ತೆ ಇದು ನ್ಯಾಚುರಲ್ ಕಲರಿಂಗ್ ಏಜೆಂಟ್. ಎಲ್ರಿಗೂ ನಮಸ್ಕಾರ. ನಾವಿವತ್ತು ನಮ್ಮ ತೋಟದಲ್ಲಿ ಅನಾಟೋ ಬೀಜಗಳನ್ನ ಕಟಾವ್ ಮಾಡ್ತಾ ಇದೀವಿ. ಇದು ಅನಾಟೋ ಗಿಡ. ಇದು ನೋಡಿ ಒಣಗಿದೆ, ಇದು ಇದು ಹಸಿ ಇದೆ, ಕಟಾವ್ ಮಾಡಿರುವಂಥದ್ದು ಇಷ್ಟು. ಇದು ಏನು ಅಂದ್ರೆ ನ್ಯಾಚುರಲ್ ಕಲರಿಂಗ್ ಏಜೆಂಟ್ ಅಂತ ಹೇಳಿ ಇದನ್ನ ಲಿಪ್ಸ್ಟಿಕ್ ಗಿಡ ಅಂತ ಕೂಡ ಕರಿತೀವಿ. ನಮ್ಮ ತೋಟಕ್ಕೆ ಬಂದವ್ರಿಗೆಲ್ಲ ಒಂದು ಸೆಂಟರ್ ಪಾಯಿಂಟ್ ಆಫ್ ಅಟ್ರಾಕ್ಷನ್ ಇದು ಗಿಡ. ಒಳ್ಳೆ ಕಲರ್ ಬರುತ್ತೆ, ಎಲ್ರಿಗೂ ಆಶ್ಚರ್ಯ ನ್ಯಾಚುರಲ್ ಆಗಿ ಈ ತರ ಕಲರ್ ಬರುತ್ತಾ ಅಂತ ಹೇಳಿ. ನೋಡಿ ಕಲರು, ಹಣೆಗೆ ನಾವು ಬಟ್ ಬದಲು ಇದನ್ನೇ ಇಟ್ಕೋಬಹುದು, ಮತ್ತೆ ಲಿಪ್ಸ್ಟಿಕ್ ತರ ನಾವು ತುಟಿಗಳಿಗೆ ಹಚ್ಕೋಬಹುದು. ಮತ್ತೆ ಇದು ನ್ಯಾಚುರಲ್ ಕಲರಿಂಗ್ ಏಜೆಂಟ್ ಆಗಿ ಅಂದ್ರೆ ಈ ಕೇಸರಿ ಬಾತಿಗೆ ಎಲ್ಲ ಇದನ್ನೇ ಹಾಕ್ಬೋದು. ಇದನ್ನೇ ತೋರಿಸ್ತೀನಿ ನಾನು ಎಷ್ಟು ಒಳ್ಳೆ ಕಲರ್ ಇರುತ್ತೆ ಅಂತ ಹೇಳಿ. ಇದು ಹಸಿ ತಗೋತಾ ಇದ್ದೀನಿ ನಾನು. ಒಂದು ಗಿಡ
ಇದು ಗಿಡದಲ್ಲೇ ಬಿಡುತ್ತೆ. ಇದು ಬೀಜ ಅದ್ರದ್ದು ಅನಾಟೋ ಗಿಡದ್ದು ಸಣ್ಣ ಬೀಜ ಹಸಿ ಇದೆ. ಹಸಿ ಇರೋ ಕಾರಣ ಕೈಗೆ ಅಂಟ್ಕೊಳ್ಳುತ್ತೆ ಅದು. ನಮ್ಮ ಮುಟ್ಟ ತೋರ್ಸಮ್ಮ ಒಂದ್ಸರಿ.
ವ್ಯಾಕ್ಸ್ ತರ ವ್ಯಾಕ್ಸ್ ತರ ಬರುತ್ತೆ ಇದು, ನ್ಯಾಚುರಲ್ ಆಗಿರುತ್ತೆ ಕಲರು. ಯಾವುದೇ ಲಿಪ್ಸ್ಟಿಕ್ ಬೇಡ ನಮ್ಗೆ. ಇದನ್ನ ನಾಮದ ತರ ಕೂಡ
ಇದೇ ನಿಧಾನ ಒಂದು ನಿಮಿಷ, ಅದು ಮುಟ್ಟಿ ಮುಟ್ಟಿ ತೋರಿಸಿ ಕೈಯಲ್ಲಿ ಬೆರಳಲ್ಲಿ.
ಇಲ್ಲಿ
ಹಾ, ಆ ಬೆರಳಲ್ಲಿ ಹಂಗೆ ಅನ್ಕೊಂಡ್ರೆ ಎಷ್ಟು ಒಳ್ಳೆ ಬಣ್ಣ ಬರುತ್ತೆ ನಮಗೆ. ಈ ಬಣ್ಣನ ನಾವು ತುಟಿಗಳಿಗೆ ಹಚ್ಕೋಬಹುದು, ಬಿಂದಿ ಥರ ಇಟ್ಕೊಬೋದು ಬೇಕಾರೆ.
ಬಿಂದಿ ತರ ಹಚ್ಕೋಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಲಿಪ್ ಬಾಮ್ ಎಲ್ಲ ಮಾಡೋರು ಇದನ್ನ ಒಣಗಿಸ್ಬಿಟ್ಟು ನೋಡಿ, ಇದು ಒಣಗಿದೆ, ಇದು ಇದು ಒಣಗಿರುವಂತಹ ಬೀಜ. ಇದನ್ನ ಚೆನ್ನಾಗಿ ಒಣಗಿಸ್ಬಿಟ್ಟು ಪುಡಿ ಮಾಡಿ ಲಿಪ್ ಬಾಮ್ಗೆಲ್ಲ ಬಳಸ್ಬೋದು. ಕಲರ್ ಚೆನ್ನಾಗಿ ಬರುತ್ತೆ, ನ್ಯಾಚುರಲ್ ಕಲರು, ಯಾವುದೇ ರೀತಿಯ ಕೆಮಿಕಲ್ಸ್ ಅಲ್ಲ ಇದು, ಗಿಡ ಗಿಡದಿಂದ ಬಂದಿರುವಂತಹ ಬೀಜ. ಮತ್ತೆ ಇದನ್ನ ಬೀಜ ಚೆನ್ನಾಗಿ ಒಣಗಿರೋ ಬೀಜನ ನಾವು ಗಿಡ ಮಾಡ್ಬೋದು, ಓಪನ್ ಆಗುತ್ತೆ ಇದು ಬಂದಿದೆ ಅಂತೇಳಿ. ಇವಾಗ ಕಟಾವ್ ಮಾಡ್ಬಿಟ್ಟು ಅದನ್ನ ಬೀಜ ತಕ್ಕೊಂಡು ನಾವು ಪುಡಿ ಮಾಡಿಟ್ಕೋಬೋದು. ಈ ಬೀಜ ಹಾಕಿದ್ರೆ ಗಿಡ ಬರುತ್ತೆ. ಇದು ನೋಡಿ, ಇದಿನ್ನೂ ಹಸಿ ಇದೆ, ಇನ್ನೊಂದ್ ಸ್ವಲ್ಪ ಇದು ಒಣಗ್ಬೇಕು ಅದು. ತರದ ಗಿಡಗಳು ನಮ್ಮ ಸುತ್ತಮುತ್ತ ಸುಮಾರಿದೆ, ಅದನ್ನ ನಾವು ಗುರ್ತಿಸೋಣ, ಆದಷ್ಟು ನಾವು ಅದನ್ನ ಬೆಳೆಸೋಣ. ನಮಸ್ಕಾರ ಎಲ್ರಿಗೂ.